ಕತ್ತಲು ಸರಿದು ಬೆಳಕು ಮೂಡುವ ಸಮಯ, ಹಕ್ಕಿಗಳು ಗೂಡು ಬಿಟ್ಟು ಹೊರಬರುವ ವೇಳೆ, ತಂಪಾದ ವಾತಾವರಣ ಇವುಗಳ ನಡುವೆ. ಎಲೆ ಉದುರಿ ಹೂಗಳಷ್ಟೇ ಗಿಡದಲ್ಲಿ ಕಂಗೊಳಿಸುವ ಈ ವೇಳೆ ದೇಹ ದಂಡಿಸಿ ಸ್ವಚ್ಛ ಗಾಳಿಯನ್ನ ತೆಗೆದುಕೊಳ್ಳುತ್ತಾ ಯೋಗ ಮಾಡಿದ್ರೆ ಎಂಥ ರೋಗವಾದ್ರೂ ನಮ್ಮ ಹತ್ತಿರ ಸುಳಿಯುತ್ತಾ. ಇಷ್ಟು ಜನರ ಉತ್ತಮ ಆರೋಗ್ಯದ ಉಸ್ತುವಾರಿ ತೆಗೆದುಕೊಂಡಿರೋದು ಇವರೇ ನೋಡಿ. ಹೆಸರು ಪ್ರೀತಿ. ಹರಿಯಾಣ ಮೂಲದ ಈಕೆ ಕಬ್ಬನ್ ಪಾರ್ಕ್‌ನಲ್ಲಿ ಉಚಿತವಾಗಿ ಯೋಗ ತರಬೇತಿ ನೀಡುತ್ತಿದ್ದಾರೆ. ಬಿಪಿ, ಡಯಾಬಿಟಿಸ್, ಅಸ್ತಮಾ ಸೇರಿದಂತೆ ವಯೋಸಹಜ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಉಚಿತವಾಗಿ ಪ್ರತಿದಿನ ಮುಂಜಾನೆ ಯೋಗ ಅಭ್ಯಾಸವನ್ನ ಹೇಳಿಕೊಡ್ತಿದ್ದಾರೆ.
ನಾವಿಲ್ಲಿ ಬಂದು ಎರಡೂವರೆ ವರ್ಷ ಆಯಿತು. ನಮಗೆ ಬಿ ಪಿ ಮತ್ತು ಶುಗರ್ ಇತ್ತು. ಅದು ಹೈ ಇತ್ತು, ತ್ರೀ ನೈಂಟಿ ಶುಗರ್ ಇತ್ತು. ಬಿ ಪಿ ಬಂದು ಒನ್ ಏಯ್ಟಿ ಒನ್ ಟ್ವೆಂಟಿ ಇತ್ತು. ನಾವಿಲ್ಲಿ ಬಂದು ಬೋರ್ಡ್ ನೋಡಿದ್ವಿ, ಅಲ್ಲಿ ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ಆಗುತ್ತೆ, ವಿತೌಟ್ ಟ್ಯಾಬ್ಲೆಟ್ ನಾರ್ಮಲ್ ಆಗುತ್ತೆ ಅಂತಂದರು. ಇಲ್ಲಿ ಬಂದು ನಾವೊಂದು ಆರು ತಿಂಗಳು ಕಂಟಿನ್ಯೂ ಅವ್ರು ಹೇಳ್ದಾಗೆ ಕೇಳಿದ್ವಿ. ಈಗ ನಾವು ಒಂದೂವರೆ ವರ್ಷದಿಂದ ನಾವು ಒಂದು ಮಾತ್ರೆನೂ ಹಾಕ್ಕೊಳ್ತಾ ಇಲ್ಲ.
ಯೋಗ, ಪ್ರಾಣಾಯಾಮ, ಎಕ್ಸಸೈಸ್, ಅಂದರೆ ಬ್ರೀತಿಂಗ್ ಇಲ್ಲೇ ಎಕ್ಸಸೈಸ್ ಮಾಡೋದು ಹೇಳ್ಕೊಡ್ತಾರೆ. ಮೈ ಹಗುರವಾಗಿರುತ್ತೆ, ಆರಾಮಾಗಿರುತ್ತೆ. ಇಡೀ ದಿನ ಎಲ್ಲ ಕೆಲಸ ಮಾಡೋದಕ್ಕೂ ಆರಾಮಾಗಿರುತ್ತೆ.
About yoga is more about uh, managing your uh, thoughts and controlling your mind. So in the last two years, in the physical benefits are given. Uh, it is more uh, keeping your mind calm, uh, controlling your thoughts, and uh, overall benefits of uh, uh, you know both physical and psychological.
Uh, personal benefit is I feel relaxed and it is reflecting in my professional life as well. And the kind of happiness that I get every day that I come here and enjoy is what yoga is benefiting me.
ಪ್ರತಿದಿನ ಮುಂಜಾನೆ ಐದು ಮೂವತ್ತಕ್ಕೆ ಶುರುವಾಗುವ ಯೋಗ ಏಳು ಮೂವತ್ತರವರೆಗೆ ನಡೆಯುತ್ತೆ. ವೃತ್ತಿಯಲ್ಲಿ ಯೋಗ ಶಿಕ್ಷಕಿಯಾಗಿರುವ ಪ್ರೀತಿ ಕಬ್ಬನ್ ಪಾರ್ಕ್‌ನಲ್ಲಿ ಯೋಗವನ್ನ ಕಲಿಯಲು ಬರುವವರಿಗೆ ಸಕಾರಾತ್ಮಕ ಚಿಂತನೆಗಳ ಬಗ್ಗೆ, ಮಿತ ಆಹಾರ ಸೇವನೆ ಹಾಗೂ ಜೀವನ ಶೈಲಿಯ ಬಗ್ಗೆ ತಿಳಿಸಿಕೊಡುವುದರ ಜೊತೆಗೆ ಪ್ರಾಣಾಯಾಮ ಮತ್ತು ವಿವಿಧ ಆಸನಗಳನ್ನು ಹೇಳಿಕೊಡ್ತಿದ್ದಾರೆ.
For me, yoga is connecting with universe. This is yoga for me. Yoga is not just a physical asanas. Yoga means meditation, connecting with God, connecting with your pure self, your higher self. This is yoga for me. I'm doing this class for past three years and more than thousand people have got benefited, got healed. Yes, and I'm doing it every single day, and more than hundred, one fifty people come here every single day. We start our class at five thirty, but people are filled with enthusiasm. They come even at four thirty, four thirty, five o'clock. So yeah, people are coming early in the morning. They are taking these benefits, and I'm, I'm trying to touch their lives. ಯೋಗದಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆಯನ್ನು ಪರಿಹರಿಸುವ ಶಕ್ತಿ ಇದೆ.
ತಾವಾಯ್ತು ತಮ್ಮ ಕೆಲಸ ಆಯ್ತು ಅನ್ನೋ ಈ ಕಾಲದಲ್ಲಿ ಇಷ್ಟೊಂದು ಮಂದಿಗೆ ಉಚಿತವಾಗಿ ಯೋಗ ತರಬೇತಿ ನೀಡ್ತಿರೋ ಪ್ರೀತಿಯವರ ಕೆಲಸನ ಮೆಚ್ಚಲೇಬೇಕು ಅಲ್ವಾ? Madhu, first news, Bengaluru.